ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ತುಮಕೂರು: ಮುಂಬರುವ ಲೋಕಸಭಾ ಚುನಾವಣೆಗೆ ಕಾಂಗ್ರೆಸ್ ಪಕ್ಷದಿಂದ ನಾನು ಕೂಡ ಪ್ರಬಲ ಆಕಾಂಕ್ಷಿಯಾಗಿದ್ದು, ಚುನಾವಣೆ ಎದುರಿಸಲು ನನಗೂ ಸಾಮರ್ಥ್ಯವಿದೆ ಎಂಬುದು ತುಮಕೂರು ಲೋಕಸಭಾ ಕ್ಷೇತ್ರದ ಜನತೆಗೆ ಗೊತ್ತಿರುವ ವಿಚಾರ ಎಂದು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಮುರಳೀಧರ ಹಾಲಪ್ಪನವರು ತಿಳಿಸಿದರು. ಜಯನಗರದ ತಮ್ಮ ಸ್ವಗೃಹದಲ್ಲಿ ಮುಂಬರುವ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಮಂಗಳವಾರ ಹಮ್ಮಿಕೊಂಡಿದ್ದ ಬೂತ್ ಮಟ್ಟದ ಸಭೆಯಲ್ಲಿ ಮಾತನಾಡಿದ ಅವರು, ಇಡೀ ಜಿಲ್ಲೆಯಾದ್ಯಂತ ಪ್ರತಿಯೊಂದು ವಿಭಾಗದಲ್ಲೂ ಕಾಂಗ್ರೆಸ್ ಪಕ್ಷದ ಸಂಘಟನೆ ಮಾಡಿದ್ದು, ಅದರಲ್ಲಿ ರೈತರೊಂದಿಗೆ ನಾವು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿದ್ದೇನೆ. ಜೊತೆಗೆ ಯುವಕರೊಂದಿಗೆ ಬೆರೆತು ಯುವ ಸಬಲೀಕರಣ ಕಾರ್ಯಕ್ರಮಗಳನ್ನು ನಡೆಸಿದ್ದೇನೆ. ಹಾಗೆಯೇ ಮಹಿಳಾ ಸಬಲೀಕರಣ ಕಾರ್ಯಕ್ರಮಗಳನ್ನು ಸಹ ಮಾಡಿಕೊಂಡು ಬಂದಿದ್ದು, ಜನಸಾಮಾನ್ಯರೊಂದಿಗೆ ಬೆರೆತು ಪಕ್ಷ ಸಂಘಟನೆ ಮಾಡಿದ್ದೇನೆ ಎಂದು ತಿಳಿಸಿದರು.
ಜಿಲ್ಲಾಧ್ಯಕ್ಷರು ಇಲ್ಲೇ ಇದ್ದಾರೆ, ಚಂದ್ರಶೇಖರ್ ಗೌಡರು. ಮೂರು ಲೋಕಸಭಾ ಕ್ಷೇತ್ರ ನಮ್ಮ ಲೆಕ್ಕ ತುಮಕೂರು ಜಿಲ್ಲೆ, ತುಮಕೂರು, ಬೆಂಗಳೂರು ಗ್ರಾಮಾಂತರ ಹಾಗೂ ಚಿತ್ರದುರ್ಗ ಮೂರೂ ಕ್ಷೇತ್ರಗಳನ್ನ ಗೆದ್ದು ಅದನ್ನು AICCಗೆ ಒಂದು ಅರ್ಪಣೆ ಮಾಡಬೇಕು ಅಂತೇಳಿ ನಮ್ಮೆಲ್ಲರ ಅಪೇಕ್ಷೆ. ಅದು ಅದ್ರ ಬಗ್ಗೆ ಒಗ್ಗಟ್ಟಾಗಿ ಯಾವುದೇ ವ್ಯತ್ಯಾಸಗಳಿಲ್ದಂಗೆ, ಯಾವುದೇ ಅಸಮಾಧಾನ ಇಲ್ದಂಗೆ ಅತ್ಯಂತ ಅಧಿಕ ಮತದಿಂದ ಅರ್ಪಣೆ ಮಾಡಬೇಕು ಅಂತೇಳಿ ನಾವೆಲ್ಲರೂ ತೀರ್ಮಾನ.
ಅಲ್ಲ, ಕೇವಲ ಗ್ರಾಮಾಂತರ ಕ್ಷೇತ್ರದವ್ರು ಮಾತ್ರ ಹೆಚ್ಚಿಗೆ ಮಂದಿ ಸೇರಿದ್ರಿ.
ಅಷ್ಟು ಬಿಟ್ಟು
ಮೂರು ಲೋಕಸಭಾ ಕ್ಷೇತ್ರದ ಚರ್ಚೆ ಹೇಗಾಯ್ತು ಅಂತ?
ಅಲ್ಲ, ಈಗ ಅಧ್ಯಕ್ಷ ಇದ್ದಾರಲ್ಲ ಇಲ್ಲೇ, ಅಧ್ಯಕ್ಷರ ಅಪೇಕ್ಷೆ ಇಲ್ಲ, ಅವ್ರು ಇರೋದ್ರಿಂದ ಅವರು ಎಲ್ಲ ಕಡೆನೂ ಈಗ ಮೀಟಿಂಗ್ಗಳು ಮಾಡ್ತಾರೆ.
ಅಲ್ಲ, ಹೆಚ್ಚಿಗೆ ಅಂತ ಹೇಳಿರೋದು ಅವ್ರು ಇದ್ದಾರೆ ನಿಜ.
ಅವರು ಈಗ ಜಿಲ್ಲಾಧ್ಯಕ್ಷ ಎಲ್ಲ ಕಡೆನೂ ಮೀಟಿಂಗ್ಗಳು ಮಾಡಿಕೊಂಡು ಎಲ್ಲೆಲ್ಲಾದರೂ ಏನಾದರೂ ಇದ್ದರೆ ವ್ಯತ್ಯಾಸಗಳಿದ್ದರೆ ಸರಿಪಡಿಸ್ಕೊಂಡು ಚುನಾವಣೆ ಘೋಷಣೆ ಆಗೋಕ್ಕಿಂತ ಮುಂಚೆ ನಾವಿಲ್ಲಿ ಕ್ಷೇತ್ರಗಳನ್ನ ಬಂದೋಬಸ್ತ್ ಮಾಡ್ಕೋಬೇಕು ಅಂತ. ಅಷ್ಟು ಬಿಟ್ಟರೆ ಏನಿಲ್ಲ. ಆಮೇಲೆ
ಮುದ್ದನ್ಮೇಗೌಡರು ಯಾವತ್ತೂ ಪಕ್ಷಕ್ಕೆ ಬರೋ ನಿರೀಕ್ಷೆ ಇದೆ? ಆ ಥರ ಏನಾದರೂ ಇದೆಯಾ ಸರ್?
ಅಲ್ಲ, ಎಲ್ಲೂ ಅಲ್ಲ, ನನ್ನ ಹತ್ರ ಯಾವುದೂ ಚರ್ಚೆಗಳಾಗಿಲ್ಲ. ಇನ್ನು ಅವ್ರ ಪಕ್ಷಕ್ಕೆ ಬಂದಿಲ್ವಲ್ಲ ಇನ್ನ
ಅಲ್ಲ, ಪಕ್ಷದ ವಲಯ, ಪಕ್ಷದ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ, ಅವ್ರು ಬರ್ತಾರೆ ಇಂದಿಷ್ಟೇ ಈ ದಿನಾಂಕದಲ್ಲೂ ಪಕ್ಷಕ್ಕೆ ಸೇರ್ಪಡೆ ಆಗ್ತಾರೆ ಅಂತ ಆ ಥರ ಏನಾದರೂ ಚರ್ಚೆ ಆಗ್ತಾ ಇದೆ ಅಂತ?
ಅಲ್ಲ, ನನಗೆ ಗೊತ್ತಿದ್ದಿದ್ದು ಹಿಂದೆ ನಮ್ಮ ಕಂಬೈನ್ಡ್ ಅಭ್ಯರ್ಥಿ ಮಾಜಿ ಪ್ರಧಾನಿ ವಿರುದ್ಧ ಸ್ಪರ್ಧೆ ಮಾಡಿದಾಗ ಒಂದು ವ್ಯತ್ಯಾಸಗಳು ಬಂದವು ಅವಾಗ. ಅದಾದ ನಂತರ ಶಾಸಕರುಗಳು ಕಾಂಗ್ರೆಸ್ ಶಾಸಕರ ವಿರುದ್ಧ ಪ್ರಚಾರಗಳು ಮಾಡಿದರು. ಅಷ್ಟು ಬಿಟ್ಟರೆ ಇತ್ತೀಚಿನ ಬೆಳವಣಿಗೆಗಳು ಪ್ರಾಮಾಣಿಕವಾಗಿ ಗೊತ್ತಿಲ್ಲ. ಅವ್ರ ಪಕ್ಷಕ್ಕೆ ಸೇರ್ತಾರೋ ಬಿಡ್ತಾರೋ ಸ್ಪರ್ಧೆನೋ ಯಾರ್ಯಾರೋ ಮಾತಾಡೋದು ಅವರೇ ನೇರವಾಗಿ ಅವರೇ ಹೇಳ್ಬೋದು ಅಂತ ನಮ್ಮ
ಸೇರೋ ಮಾತು ದೂರ ಅಂತ ಅನ್ಸುತ್ತ? ಸೇರೋ ಮಾತು ಪಕ್ಷಕ್ಕೆ ಸೇರೋ ಮಾತು ದೂರ ಅನ್ಸುತ್ತ?
ಅಲ್ಲ, ನಮ್ಮ ಅದಕ್ಕೆ ಅಲ್ಲ, ಅದ್ರ ಬಗ್ಗೆ ತೀರ್ಮಾನ ತಗೊಳ್ಳೋದು ಅಧ್ಯಕ್ಷರಿದ್ದಾರೆ, ಮುಖ್ಯಮಂತ್ರಿಗಳಿದ್ದಾರೆ, ನಮ್ಮ ಇಬ್ಬರು ಸಚಿವರುಗಳು ಇಲ್ಲಿ ಇದ್ದಾರೆ.
ಅಲ್ಲ, ತಮ್ಮ ವೈಯಕ್ತಿಕ ಅಭಿಪ್ರಾಯ, ಅವ್ರು ಸೇರೋ ಪಕ್ಷ
ಅಲ್ಲ, ಪರಮೇಶ್ವರ್ ಅವರು ಹಾಗೂ ರಾಜಣ್ಣ ಸಾಹೇಬ್ರುಗಳು ಇದ್ದಾರೆ. ಅವ್ರು ಏನು ತೀರ್ಮಾನ ತಗೊಳ್ತಾ ನಾವೆಲ್ಲರೂ ಅದಕ್ಕೆ ಪಕ್ಷದ ಚೌಕಟ್ಟಿನಲ್ಲಿ ನಾವೆಲ್ಲ ಬದ್ಧವಾಗಿದ್ದೀವಿ.
ಅನ್ನೋದು ಒಂದು ಪ್ಲ್ಯಾನ್. ಸೊ ಹಾಗಾಗಿ ಹಾಲಪ್ಪನವರು, ನಮ್ಮ ಜಿಲ್ಲಾಧ್ಯಕ್ಷರು, ನನ್ನ ಸ್ನೇಹಿತ ಶ್ರೀನಿವಾಸು ಮತ್ತು ನನ್ನ ಸ್ನೇಹಿತರು ಷಣ್ಮುಖಪ್ಪನವರು ಎಲ್ಲರೂ ಕೂಡ ಒಟ್ಟು ಕೂತ್ಕೊಂಡು ಇನ್ನೊಂದು ಜನ ಸೇರ್ಕೋಬೇಕಾಯಿತು. ಅನಿರೀಕ್ಷಿತವಾಗಿ ನಿನ್ನೆ ಸಂಜೆ ತೀರ್ಮಾನ ಸೊ ಹಾಗಾಗಿ ಪ್ಲ್ಯಾನ್ ಮಾಡ್ಕೋಬೇಕಲ್ಲ, ತಂತ್ರಗಾರಿಕೆಗಳು ಮಾಡ್ಕೊಂಡು ಚುನಾವಣೆ ಗೆಲ್ಲಕ್ಕೆ ಏನು ಮಾಡಬೇಕು ಭಾಳ ಪ್ರಮುಖವಾಗಿ. ಹೋದ ಸರಿ ನಾವು ಸೋತಿದ್ವಿ, ನಿಮ್ಗೆ ಗೊತ್ತಿರಲಿ. ಸೊ ಹಾಗಾಗಿ ಈ ಸರಿ BJPನ ಸೋಲ್ಸ್ಲಿಕ್ಕೆ ಯಾವ ಥರ ನಾವು ಪ್ರಯತ್ನ ಪಡಬೇಕು, ಅದಕ್ಕೆ ಏನು ಪ್ಲ್ಯಾನ್ ಮಾಡ್ಕೋಬೇಕು ಅಂತ ತೀರ್ಮಾನಕ್ಕೋಸ್ಕರ.
ಯಾವ ಅಭ್ಯರ್ಥಿ ಗೆಲ್ಲಿಸ್ತಾರೆ?
ಅಲ್ಲ, ಈಗ ಕೇಳಿ, ಕೇಳಪ್ಪ, ಒಂದು ಕೇಳೋಣ, ಒಂದು ಕಿರಣ. ಈಗ ಪಕ್ಷ ಇದೆ, ಹೈಕಮಾಂಡ್ ಇದೆ ನಮಗೆ. ಎಲ್ಲಿ ಹೈಕಮಾಂಡ್ ಇದೆ? ಸ್ಟೇಟ್ ಹೈಕಮಾಂಡ್ ಇದೆ. ಸನ್ಮಾನ್ಯ ಅಧ್ಯಕ್ಷರು DK Shivakumar ಸಾಹೇಬರು, CM ಸಾಹೇಬರು ಸಿದ್ದರಾಮಯ್ಯ ಸಾಹೇಬರು, ಮತ್ತು ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಇಬ್ಬರು ಸಚಿವರು, ಒಬ್ಬರು ಪರಮೇಶ್ವರ್ ಸಾಹೇಬರು ಮತ್ತು ರಾಜಣ್ಣ ಸಾಹೇಬರು, ಇವರೆಲ್ಲರೂ ಒಟ್ಟು ಕೂತ್ಕೊಂಡು ನಮ್ಮ ಜಿಲ್ಲಾಧ್ಯಕ್ಷರು ಎಲ್ಲ ಒಟ್ಟು ಕೂತ್ಕೊಂಡು ಯಾರನ್ನ ಅಭ್ಯರ್ಥಿಯಾಗಿ ತೀರ್ಮಾನ ಮಾಡಿ ಕಳಿಸ್ಕೊಡ್ತಾರೋ ಅವ್ರು ಯಾವುದೇ ಕಾರಣಕ್ಕೂ ನಾವೆಲ್ಲರೂ ಒಟ್ಟು ಕೈ ಜೋಡಿಸಿ ಗೆಲ್ಸೋಕ್ಕೆ ಪ್ರಯತ್ನ ಪಡಬೇಕು ಅಂತ ಚರ್ಚೆ ಆಗ್ತದೆ.
ಯಾರು ಅಭ್ಯರ್ಥಿ ಆಗೋ ಸಾಧ್ಯತೆ ಇದೆ?
ಯಾರನ್ನ
ಸಾಧ್ಯತೆ ಯಾರು ಇದೆ?
ಯಾರನ್ನ ಈ ಆಸ್ಪಿರೆಂಟ್ಸ್ ಏನಿಲ್ಲ ನಮ್ಮಲ್ಲಿ ಹಾಲಪ್ಪನವ್ರ ಆಸ್ಪಿರೆಂಟ್ ಅವರೇ,
ಸ್ಕ್ರೀನಿಂಗ್ ಕಮಿಟಿಗಳು
ಅಲ್ಲ, ನಿಖಿತ್ ಆಸ್ಪಿರೆಂಟ್ ಅವರೇ, ಈಗಿನ ಹೊಸಬರಾಗಿ ಮುದ್ದಹನುಮೇಗೌಡರು ಆಸ್ಪಿರೆಂಟ್ ಅವರೇ. ಈಗ ನನ್ನ ಹೆಸರು ತಿಳಿಸ್ತಾ ಇದ್ದೀರಿ ನಿಮ್ಮ ಮಾಧ್ಯಮದವರು. ಭಾರತಿ ಶ್ರೀನಿವಾಸ್ ಅವ್ರದ್ದು, ಅಲ್ಲ, ಭಾರತಿ ಶ್ರೀನಿವಾಸ್ ಅವ್ರದ್ದು ನಡೀತಾ ಇದೆ, ನೀವೇ ಮಾಧ್ಯಮದಲ್ಲಿ ಬೆಳಗ್ಗೆ ತೋರಿಸ್ತಾ ಇದ್ದೀರಾ.
ಅಲ್ಲ, ತಾವು ಆಕಾಂಕ್ಷಿತರ?
ಅಲ್ಲ, ಆಕಾಂಕ್ಷಿ ಪ್ರಶ್ನೆ ಬೇರೆ. ಇಲ್ಲಿ ಒಂದು ನಿಮಿಷ, ಈಗ ಹೈಕಮಾಂಡ್ ಹೆಸರಲ್ಲಿ ಹೈಕಮಾಂಡ್ ಬಾಯಲ್ಲಿ ಹೆಸರೈತೆ ಅಂದರೆ ನೀವು ತಿಳಿಸ್ತೀವಿ, ಖುಷಿ ಅಲ್ವಾ ನಮಗೆ ತಿಳಿಸ್ತಾ ಇದ್ದೀರಿ ಹೆಸರು.
ಒಂದು ಆಹ್ವಾನ ಬಂದಿದ್ದು ನಿಜನಾ?
ಅಲ್ಲ, ಒಂದು ನಿಮಿಷ, ನಿಜ ಹೌದು. ಸೊ ಹಾಗಾಗಿ ಈ ವಿಚಾರಗಳಲ್ಲಿ ಹೈಕಮಾಂಡ್ ಏನು ತೀರ್ಮಾನ ತಗೋತಾರೋ ಅದಕ್ಕೆ ನಾವೆಲ್ಲರೂ ಭದ್ರವಾಗಿರಬೇಕು, ನಾವೆಲ್ಲರೂ ಒಗ್ಗಟ್ಟೆ ಚುನಾವಣೆ ಮಾಡಬೇಕು ಅಂತ ಪ್ಲ್ಯಾನ್ಗೋಸ್ಕರ ಇವತ್ತು ಒಂದು ತಂತ್ರಗಾರಿಕೆ ಮಾಡಬೇಕು ಅಂತ ಕೂತಿದ್ದೀವಿ ಅಷ್ಟೇ ಬಿಟ್ಟರೆ, ಆಮೇಲೆ ದಯವಿಟ್ಟು ಮಾಧ್ಯಮ ಸ್ನೇಹಿತರಿಗೆ ಮನವಿ ಮಾಡೋದು, ಅದನ್ನೇನೋ ಅಭಿನಯ ಅಭಿಪ್ರಾಯ ಅದು ಇದು ಅಂತ ಏನು ಬರೆಯೋದು ಬೇಡ, ಯಾವುದೂ ಇಲ್ಲ. ಇಲ್ಲಿ ನಾವು ಒಟ್ಟಾಗಿ ಚುನಾವಣೆ ಮಾಡಿ BJPನ ಸೋಲ್ಸಕ್ಕೆ ಏನು ಮಾಡಬೇಕು ಅದಕ್ಕೆ ನಾವು ಪ್ಲ್ಯಾನ್.
ಮುದ್ದಹನುಮೇಗೌಡರು ಟಿಕೆಟ್ ಕೊಟ್ಟರೆ ಹೇಗೆ ಸರ್?
ಸರಿ, ಅಲ್ಲ, ಇದು ಅದಕ್ಕೆ ಅಂತ ಹೈಕಮಾಂಡ್ ಇದೆಯಲ್ಲ, ಅದಕ್ಕೆ ಅಂತೇಳಿ.
ಮುದ್ದಹನುಮೇಗೌಡರು ಟಿಕೆಟ್ ಕೊಟ್ಟರೆ